ನಮಸ್ಕಾರ. ಕಾಲಭೈರವ ಅಷ್ಟಕಂನ ನಮ್ಮ ಚರ್ಚೆಯನ್ನ ಮುಂದುವರಿಸೋಣ. ಮೊದಲೆರಡು ಶ್ಲೋಕಗಳನ್ನ ನೋಡಿದ್ವಿ. ಇವತ್ತು ಮೂರನೇ ಶ್ಲೋಕದ ಕಡೆ ಗಮನ ಹರಿಸೋಣ. ಇದರಲ್ಲಿ ಕಾಲಭೈರವನ ಯಾವ ಗುಣಗಳು, ರೂಪಗಳು ಕಾಣಿಸ್ತಾವೆ ಅಂತ ನೋಡೋಣ ಬನ್ನಿ.
ಖಂಡಿತ. ಈ ಮೂರನೇ ಶ್ಲೋಕ ಇದೆಯಲ್ಲ, ಇದು ತುಂಬ ವಿಶೇಷವಾದದ್ದು ಅಂತಲೇ ಹೇಳ್ಬೋದು. ಇದು ಕೇವಲ ಪೂಜೆಗೆ ಮಾತ್ರ ಇರೋ ಸ್ತುತಿಯಲ್ಲ. ಇದರಲ್ಲಿ ಕಾಲಭೈರವನ ಫಿಸಿಕಲ್ ಫಾರ್ಮ್, ಅಂದ್ರೆ ಭೌತಿಕ ರೂಪ, ಅವನ ಶಕ್ತಿ ಮತ್ತೆ ತತ್ವಶಾಸ್ತ್ರ ಎಲ್ಲವೂ ಸೇರಿದೆ. ಅವನ ಆ ವಿಶ್ವರೂಪ ಇದೆಯಲ್ಲ, ಅದರ ಒಂದು ಚಿಕ್ಕ ಝಲಕ್ ಸಿಗುತ್ತೆ ಇಲ್ಲಿ.
ಹೌದು ಹೌದು. ಶ್ಲೋಕ ಹೀಗಿದೆ ನೋಡಿ. ಶೂಲಟಂಕ ಪಾಶದಂಡ ಪಾಣಿ ಮಾದಿಕಾರಣಂ ಶ್ಯಾಮಕಾಯಂ ಆದಿದೇವಂ ಅಕ್ಷರಂ ನಿರಾಮಯಂ ಭೀಮ ವಿಕ್ರಮಂ ಪ್ರಭುಂ ವಿಚಿತ್ರ ತಾಂಡವ ಪ್ರಿಯಂ ಕಾಶೀಕಾಪುರಾಧಿನಾಥ ಕಾಲಭೈರವಂ ಭಜೆ. ಸೊ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಕೈಯಲ್ಲಿ ತ್ರಿಶೂಲ, ಡಮರು, ಪಾಶ, ದಂಡ ಹಿಡಿದಿದ್ದಾನೆ. ಎಲ್ಲದಕ್ಕೂ ಆದಿಕಾರಣ, ಕಪ್ಪು ದೇಹ, ಆದಿದೇವ, ನಾಶ ಇಲ್ಲದವನು, ನೋವಿಲ್ಲದವನು, ಭಯಂಕರ ಪರಾಕ್ರಮಿ, ಜಗದೊಡೆಯ, ವಿಚಿತ್ರ ತಾಂಡವ ಇಷ್ಟಪಡೋನು. ಕಾಶಿಯ ಒಡೆಯ ಕಾಲಭೈರವನಿಗೆ ನಮಸ್ಕಾರ ಅಂತ. ಮೊದಲು ಆ ಆಯುಧಗಳ ಬಗ್ಗೆನೇ ಶುರು ಮಾಡೋಣ ಅಲ್ವಾ? ಶೂಲ, ಟಂಕ, ಪಾಶ, ದಂಡ.
ಹೌದು, ಆಯುಧಗಳು ತುಂಬಾ ಇಂಟ್ರೆಸ್ಟಿಂಗ್. ಶೂಲ ಅಂದ್ರೆ ತ್ರಿಶೂಲ. ಅದು ಸಂಹಾರ ಮತ್ತು ಸೃಷ್ಟಿ ಎರಡನ್ನೂ ಸೂಚಿಸಬಹುದು. ಟಂಕ ಅಂದ್ರೆ ಡಮರು, ಸೃಷ್ಟಿಯ ಮೊದಲ ನಾದ, ಕಾಲದ ಲಯ ಅಂತೆಲ್ಲ ಹೇಳ್ತಾರೆ. ಆಮೇಲೆ ಪಾಶ, ಅದು ಬಂಧನ ಅಥವಾ ನಿಯಂತ್ರಣದ ಸಂಕೇತ. ದಂಡ ಇದೆಯಲ್ಲ, ಅದು ಅಧಿಕಾರ, ನ್ಯಾಯವನ್ನ ತೋರಿಸುತ್ತೆ. ಇವೆಲ್ಲವನ್ನೂ ಪಾಣೀಂ ಅಂದ್ರೆ ಕೈಗಳಲ್ಲಿ ಹಿಡಿದಿದ್ದಾನೆ ಅಂತ. ಕೆಲವೊಂದು ಚಿತ್ರಗಳಲ್ಲಿ 4 ಕೈ, 8 ಕೈ ಹೀಗೆಲ್ಲ ಇರುತ್ತೆ. ಅದು ಅವನ ಈ ಮಲ್ಟಿಫೇಸೆಟೆಡ್ ಕೇಪಬಿಲಿಟಿನ ತೋರಿಸುತ್ತೆ.
ಈ ನಾಲ್ಕು ಆಯುಧಗಳು ಒಟ್ಟಿಗೆ ಇರೋದಕ್ಕೆ, ಅಂದ್ರೆ ಈ ಕಾಂಬಿನೇಷನ್ ಇದೆಯಲ್ಲ, ಅದಕ್ಕೇನಾದ್ರೂ ಸ್ಪೆಸಿಫಿಕ್ ಅರ್ಥ ಇರಬಹುದಾ? ಜಸ್ಟ್ ಪವರ್ ಸಿಂಬಲ್ಸ್ ಅನ್ನೋದಕ್ಕಿಂತ ಹೆಚ್ಚು?
ಒಳ್ಳೆ ಪ್ರಶ್ನೆ ಅದು. ಹೌದು, ಆಕ್ಚುಲಿ ಇರ್ಬೋದು. ಬಹುಶಃ ಅವು ಅವನ ಕೆಲಸದ ಬೇರೆ ಬೇರೆ ಆಸ್ಪೆಕ್ಟ್ಸ್ ಅನ್ನ, ಅಂದ್ರೆ ಶಿಕ್ಷೆ, ಕಂಟ್ರೋಲ್, ಸೃಷ್ಟಿ, ಲಯ ಎಲ್ಲವನ್ನೂ ಒಟ್ಟಿಗೆ ರೆಪ್ರೆಸೆಂಟ್ ಮಾಡ್ತವೆ ಅಂತ ಅನ್ಸುತ್ತೆ. ಮುಂದುವರೆದು ನೋಡಿದ್ರೆ ಶ್ಲೋಕ ಅವನ ಮೂಲ ಸ್ವರೂಪವನ್ನ ಹೇಳುತ್ತೆ. ಆದಿ ಕಾರಣಂ.
ಎಲ್ಲದರ ಮೂಲ.
ಹೌದು, ಎಲ್ಲದರ ಮೂಲ ಕಾರಣ.
ಆಮೇಲೆ ಆದಿದೇವಂ ಅಂದ್ರೆ ದೇವತೆಗಳಲ್ಲೇ ಮೊದಲನೆಯವನು, ಮತ್ತು ಶ್ಯಾಮಕಾಯಂ, ಕಪ್ಪು ದೇಹ.
ಓ, ಈ ಶ್ಯಾಮಕಾಯ ಅದು ಕೇವಲ ಬಣ್ಣದ ವಿಷಯನಾ ಅಥವಾ ಅದಕ್ಕೂ ಏನಾದ್ರೂ ಡೀಪರ್ ಮೀನಿಂಗ್ ಇದೆಯಾ? ಕಪ್ಪು ಅಂದ್ರೆ ಸಾಮಾನ್ಯವಾಗಿ ಸ್ವಲ್ಪ ಭಯ, ನಿಗೂಢತೆ.
ನಿಜ ನಿಜ. ಇಲ್ಲಿ ಕಪ್ಪು ಅನ್ನೋದು ಕೇವಲ ಬಣ್ಣ ಅಲ್ಲವೇ ಅಲ್ಲ. ಅದು ಕಾಲದ ಆ ಅನಂತತೆ ಇದೆಯಲ್ಲ, ಅದನ್ನ ಸೂಚಿಸುತ್ತೆ. ಅಥವಾ ಎಲ್ಲವೂ ಲಯವಾದ ಮೇಲೆ ಇರುವ ಆ ಶೂನ್ಯ ಸ್ಥಿತಿ, ಅಥವಾ ಸೃಷ್ಟಿಗೆ ಮುಂಚೆ ಇದ್ದಿರಬಹುದಾದ ಆ ಅವ್ಯಕ್ತ ಸ್ಥಿತಿ, ಅದನ್ನೆಲ್ಲ ಸಂಕೇತಿಸುತ್ತೆ. ಅಂದ್ರೆ ಎಲ್ಲ ಬಣ್ಣಗಳನ್ನ, ಎಲ್ಲ ರೂಪಗಳನ್ನ ತನ್ನೊಳಗೆ ಇಟ್ಕೊಂಡಿರೋ ಒಂದು ಅಬ್ಸಲ್ಯೂಟ್ ಸ್ಟೇಟ್ ಇದ್ದ ಹಾಗೆ. ಅವನ ಸರ್ವವ್ಯಾಪಿತ್ವ, ಅವನ ಅಗಾಧತೆಯ ಸಿಂಬಲ್ ಅದು.
ಹಾಗಾದ್ರೆ ಅದೊಂದು ಫಿಲಾಸಫಿಕಲ್ ಸಿಂಬಲ್ ಆಯಿತು. ಸರಿ, ಮುಂದುವರೆದು ಅಕ್ಷರಂ ಮತ್ತೆ ನಿರಾಮಯಂ ಅಂತ ಪದಗಳಿವೆ. ಅಕ್ಷರಂ ಅಂದ್ರೆ ನಾಶ ಇಲ್ಲದವನು, ಶಾಶ್ವತ ಅಂತ. ನಿರಾಮಯಂ ಅಂದ್ರೆ ರೋಗ ದುಃಖ ಇಲ್ಲದವನು ಅಲ್ವಾ?
ಹೌದು, ಕರೆಕ್ಟ್. ಇವೆರಡೂ ಅವನ ಆ ಪರ್ಮನೆಂಟ್ ಸ್ಟೇಟ್, ಆ ಡಿಟ್ಯಾಚ್ಡ್ ನೇಚರ್ ಅನ್ನ ತೋರಿಸುತ್ತೆ. ಅವನು ಕಾಲದ ಒಡೆಯನೇ ಇರ್ಬೋದು, ಆದರೆ ಕಾಲದಿಂದ ಬರುವ ಕ್ಷಯ, ಮುಪ್ಪು, ರೋಗ, ದುಃಖ ಇವೆಲ್ಲದರಿಂದ ಅವನು ಹೊರತಾಗಿದ್ದಾನೆ, ಅತೀತನಾಗಿದ್ದಾನೆ. ಅವನು ಒಬ್ಬ ಶಾಶ್ವತ ಯೋಗಿ.
ವಾವ್, ಕಾಲಾತೀತ ಸ್ಥಿತಿಯದು. ಆದ್ರೆ ಅದೇ ಟೈಮಲ್ಲಿ ಅವನು ತುಂಬಾ ಆಕ್ಟಿವ್ ಕೂಡ ಹೌದು ಅಂತ ಶ್ಲೋಕ ಹೇಳುತ್ತೆ. ಭೀಮ ವಿಕ್ರಮಂ ಅಂದ್ರೆ ಭಯಂಕರ ಪರಾಕ್ರಮಿ, ಪ್ರಭುಂ ಅಂದ್ರೆ ಒಡೆಯ.
ಖಂಡಿತವಾಗಿ. ಅವನು ಬರೀ ಸ್ಥಿತಪ್ರಜ್ಞೆ ಅಲ್ಲ, ಅವನು ಡೈನಾಮಿಕ್ ಎನರ್ಜಿ ಕೂಡ. ಅವನ ಪರಾಕ್ರಮ ದುಷ್ಟಶಕ್ತಿಗಳನ್ನು ಶಿಕ್ಷಿಸೋ ಕೆಪಾಸಿಟಿ ತೋರಿಸಿದ್ರೆ, ಪ್ರಭು ಅನ್ನೋದು ಅವನ ಸಾರ್ವಭೌಮತ್ವವನ್ನ ಹೇಳುತ್ತೆ.
ಮತ್ತೆ ಕೊನೆಗೆ ವಿಚಿತ್ರ ತಾಂಡವ ಪ್ರಿಯಂ. ಇದು ತುಂಬಾ ಕುತೂಹಲಕಾರಿ. ಇಷ್ಟೆಲ್ಲ ಭಯಂಕರ ಶಕ್ತಿ, ಯೋಗ ಸ್ವರೂಪ ಎಲ್ಲದರ ಜೊತೆಗೆ ಅವನಿಗೆ ನೃತ್ಯ ಪ್ರಿಯ ಅಂತೆ. ಈ ತಾಂಡವದ ಸ್ಪೆಷಾಲಿಟಿ ಏನು?
ವಿಚಿತ್ರ ಅಂದ್ರಿಲ್ಲಿ ಅದ್ಭುತವಾದ, ಅಸಾಮಾನ್ಯವಾದ ಅಂತ ಅರ್ಥ. ಅವನ ತಾಂಡವ ಬರೀ ಲಯ ಅಥವಾ ಸಂಹಾರದ ಡಾನ್ಸ್ ಅಲ್ಲ. ಅದು ಸೃಷ್ಟಿ, ಸ್ಥಿತಿ, ಲಯದ ಆ ನಿರಂತರವಾದ ಎನರ್ಜೆಟಿಕ್ ಆದ ಸೈಕಲ್ ಇದೆಯಲ್ಲ, ಅದನ್ನ ರೆಪ್ರೆಸೆಂಟ್ ಮಾಡುತ್ತೆ. ಶಿವನ ನಟರಾಜ ರೂಪದ ಹಾಗೇನೆ ಭೈರವನ ತಾಂಡವ ಕೂಡ ಈ ವಿಶ್ವನಾಟಕದ ಕಾಲದ ಗತಿಯ ಪ್ರತಿಬಿಂಬ. ಮತ್ತೆ ಅವನು ಆ ಲೀಲೆಯಲ್ಲಿ ಪ್ರಿಯ, ಅಂದ್ರೆ ಅದರಲ್ಲಿ ಆನಂದ ಪಡುವನು.
ಓ, ಅಂದ್ರೆ ಆ ಭಯಂಕರತೆಯಲ್ಲೂ ಒಂದು ಸೌಂದರ್ಯ, ಒಂದು ಲಯ ಇದೆ ಅಂತಾಯ್ತು. ಮತ್ತೆ ಈ ಎಲ್ಲಾ ಗುಣಗಳನ್ನ ಮತ್ತೆ ಮತ್ತೆ ಕಾಶಿಕಾಪುರ ಆದಿನಾಥ ಅಂತ ಕಾಶಿಯ ಒಡೆಯನಿಗೆ ಕನೆಕ್ಟ್ ಮಾಡ್ಲಾಗುತ್ತೆ.
ಹೌದು, ಅದು ಅವನ ಸ್ಪೆಸಿಫಿಕ್ ಆದ ನೆಲೆ, ಭಕ್ತರಿಗೆ ಅವನು ಎಲ್ಲಿ ಸುಲಭವಾಗಿ ಸಿಗ್ತಾನೆ ಅನ್ನೋದನ್ನ ನೆನಪಿಸುತ್ತೆ.
ಹಾಗಾದ್ರೆ ಒಟ್ಟಾರೆಯಾಗಿ ನೋಡಿದ್ರೆ ಈ ಶ್ಲೋಕ ಕಾಲಭೈರವನನ್ನ ಕೇವಲ ಒಬ್ಬ ಆಯುಧ ಹಿಡಿದ ಉಗ್ರ ದೇವತೆ ಅಂತ ಮಾತ್ರ ತೋರಿಸ್ತಾ ಇಲ್ಲ. ಅವನು ಸೃಷ್ಟಿಯ ಮೂಲ ಕಾರಣ, ಕಾಲವನ್ನೇ ಮೀರಿದ ಯೋಗಿ, ಮತ್ತೆ ಈ ವಿಶ್ವದ ಲಯವನ್ನೇ ಡ್ಯಾನ್ಸ್ ಮಾಡುವ ಒಬ್ಬ ಆಕ್ಟಿವ್ ಪ್ರಭು, ಹೀಗೆ ಎಲ್ಲಾ ಆಯಾಮಗಳನ್ನ ತೋರಿಸುತ್ತೆ. ತುಂಬಾ ಕಾಂಪ್ರಿಹೆನ್ಸಿವ್ ಆದ ಚಿತ್ರಣ ಇದು.
ನಿಖರವಾಗಿ, ಇದು ಅವನ ಒಂದು ಸಮಗ್ರ ಸ್ವರೂಪದ ದರ್ಶನವೇ ಸರಿ. ನಾವು ಮೊದಲು ಮಾತಾಡಿದ್ವಲ್ಲ, ಆ ನಾಲ್ಕು ಆಯುಧಗಳು, ಶೂಲ, ಟಂಕ, ಪಾಶ, ದಂಡ, ಅವುಗಳ ಕಾಂಬಿನೇಷನ್ ಇದೆಯಲ್ಲ, ಅವುಗಳ ಇಂಡಿವಿಜುವಲ್ ಮೀನಿಂಗ್ಸ್ಗಿಂತ ಹೆಚ್ಚಿನ ಒಂದು ಹಿಡನ್ ಮೀನಿಂಗ್ ಅದರಲ್ಲಿ ಇರ್ಬೋದಾ? ಬಹುಶಃ ಈ ಕಾಂಬಿನೇಷನ್ನೇ ಕಾಲಭೈರವನ ಒಂದು ಯೂನಿಕ್ ಫಂಕ್ಷನ್ ಅಥವಾ ತತ್ವವನ್ನು ಸೂಚಿಸ್ತಾ. ಇದು ಯೋಚನೆ ಮಾಡಬೇಕಾದ ವಿಷಯ ಹೌದು.